ದೇಶದಲ್ಲಿ ದೀಪಾವಳಿ ಸಡಗರಿರುವಾಗ ಹಿಂದುತ್ವದ ಹೆಸರಿನಲ್ಲಿ ರಾಜಕೀಯ ಮಾಡುವವರ ಬಣ್ಣ ಬಯಲು ಮಾಡುವ ಎರಡು ಚಿತ್ರಗಳು ಅಯೋಧ್ಯೆಯಿಂದ ಬಂದಿವೆ. ಮೊದಲನೆಯದ್ದು ಅದೇ ಬಿಜೆಪಿ ಸರ್ಕಾರವೇ ಇರುವ ರಾಜ್ಯದಲ್ಲಿನ ಬಡವರ ದಯನೀಯ ಸ್ಥಿತಿಯನ್ನ ತೋರಿಸುತ್ತದೆ. ಎರಡನೆಯದು ಸನಾತನ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುವವರ ಬೂಟಾಟಿಕೆ ಎಂಥದ್ದೆಂಬುದನ್ನ ಬಯಲಿಗೆಳೆಯುತ್ತದೆ. ಬಿಜೆಪಿಯವರ ರಾಜಕೀಯಕ್ಕೆ ಬಳಕೆಯಾಗುವ ರಾಮನ ಅಯೋಧ್ಯೆಯಲ್ಲಿ ಬೆಳಕಿನ ಹಬ್ಬದ ಸಮಯದಲ್ಲಿ ಲಕ್ಷಾಂತರ ದೀಪಗಳನ್ನು ಬೆಳಗಿಸುವ ವಿಶ್ವ ದಾಖಲೆಯ ಬಗ್ಗೆ ಕೊಂಡಾಡಲಾಗಿದೆ. ಆದ್ರೆ ಅದೇ ಹೊತ್ತಲ್ಲಿ ಮನ ಕರಗಿಸುವಂತಹ ಬಡತನದ ಚಿತ್ರವೂ ಕಾಣ್ತಾ ಇದೆ. ಅಯೋಧ್ಯೆಯಲ್ಲಿ ದೀಪಾವಳಿ ಆಚರಣೆ ಮತ್ತು ದೀಪೋತ್ಸವ ಶುರುವಾದದ್ದು ಕೂಡ ಈ ಸರ್ಕಾರದ ಅವಧಿಯಲ್ಲೇ. ವರ್ಷವೂ ಹಬ್ಬದ ಸಮಯದಲ್ಲಿ ಲಕ್ಷಾಂತರ ದೀಪಗಳನ್ನ ಬೆಳಗಿಸಲಾಗಿದೆ. ಪ್ರತಿ ವರ್ಷವೂ ಅದರ ದಾಖಲೆಯ ಬಗ್ಗೆ ದೊಡ್ಡದಾಗಿ ಹೇಳಿಕೊಳ್ಳಲಾಗುತ್ತೆ. ದೀಪೋತ್ಸವದ ಫೋಟೋಗಳನ್ನ ಅನೇಕ ಬಿಜೆಪಿ ನಾಯಕರು ಹಂಚಿಕೊಳ್ತಾರೆ. ಆದ್ರೆ ದೂರದಿಂದ ನೋಡಲು ಸುಂದರವಾಗಿಯೇ ಇರುವ ಈ ದೀಪೋತ್ಸವದ ನೆರಳಲ್ಲಿನ ಕಟು ಸತ್ಯ ಕರುಳು ಚುರ್ರೆನಿಸುವಂತಿದೆ. ಅದು ನಿಜಕ್ಕೂ ಒಂದು ಕರಾಳ ಸತ್ಯ. ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಮತ್ತು ಆಪ್ ಸಂಸದ ಸಂಜಯ್ ಸಿಂಗ್ ಹಂಚಿಕೊಂಡ ಎರಡು ವಿಡಿಯೋಗಳಿವೆ. ಆದಿತ್ಯನಾಥ್ ಸರ್ಕಾರ ದೀಪೋತ್ಸವವನ್ನ ಒಂದು ಭವ್ಯ ಪ್ರದರ್ಶನವನ್ನಾಗಿ ಪ್ರಚಾರ ಮಾಡ್ತಾ ಇದೆ. ಆದ್ರೆ ಮಧ್ಯರಾತ್ರಿ ಕಳೀತಾ ಇದ್ದಂತೆ ಸ್ಥಳೀಯ ಜನರು ಈ ಹಣತೆಗಳಿಂದ ಎಣ್ಣೆಯನ್ನ ಸಂಗ್ರಹಿಸ್ತಾರೆ. ಅವರು ಆ ಎಣ್ಣೆಯನ್ನ ತಮ್ಮ ಮನೆಯಲ್ಲಿ ಅಡುಗೆಗೋ ಅಥವಾ ತಮ್ಮ ಮನೆಗಳಲ್ಲಿ ದೀಪಗಳನ್ನ ಬೆಳಗಿಸುವುದಕ್ಕೋ ಬಳಸ್ತಾರೆ. ಆದ್ರೆ ನಮ್ಮ ದೇಶದಲ್ಲಿನ ಸ್ಥಿತಿ ಎಂಥದ್ದೆಂಬುದನ್ನ ಇದು ಹೇಳ್ತಾ ಇದೆ. ದೇಶದಲ್ಲಿ ಸಾಸಿವೆ ಎಣ್ಣೆ ತುಂಬಾ ದುಬಾರಿಯಾಗಿದ್ದು ಸಾಮಾನ್ಯ ಜನರು ಅದನ್ನ ಖರೀದಿಸುವುದು ತುಂಬಾ ಕಷ್ಟ. ಹಾಗಾಗಿಯೇ ಈ ಹಣತೆಗಳಲ್ಲಿನ ಎಣ್ಣೆಯನ್ನ ಸಂಗ್ರಹಿಸಿ ಬಳಸ್ತಾ ಇರುವ ಸಾಧ್ಯತೆ ಇದೆ. ಯಾವುದೇ ಎಣ್ಣೆಯನ್ನು ಒಮ್ಮೆ ಕರಿದ ನಂತರ ಮರುಬಳಕೆ ಮಾಡಬಾರದು ಎಂದು ವೈದ್ಯಕೀಯ ವಿಜ್ಞಾನ ಹೇಳ್ತದೆ. ಅದು ಮರುಬಳಕೆಗೆ ಸೂಕ್ತವಲ್ಲ ಮತ್ತು ಆರೋಗ್ಯಕ್ಕೆ ಹಾನಿಕರ ಎಂದೇ ಎಚ್ಚರಿಸಲಾಗಿದೆ. ಈ ರೀತಿಯ ಎಣ್ಣೆಯ ಅತಿಯಾದ ಬಳಕೆ ಅಪಾಯಕಾರಿ ಕಾಯಿಲೆಗಳಿಗೆ ಕಾರಣವಾಗಬಹುದು ಅಂತ ಹೇಳಲಾಗುತ್ತೆ. ಹಾಗಿರುವಾಗ ಈ ಜನರು ಹಣತೆಗಳಿಂದ ಸುಟ್ಟ ಎಣ್ಣೆಯನ್ನ ತೆಗೆದುಕೊಳ್ಳುತ್ತಿರುವುದೇಕೆ? ಇವರೆಲ್ಲರೂ ಸ್ಥಳೀಯರು ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ದೀಪೋತ್ಸವದ ಹಣತೆಗಳಿಂದ ಎಣ್ಣೆ ಸಂಗ್ರಹಿಸಿ ಮನೆಗೆ ಕೊಂಡೊಯ್ಯುತ್ತಿರುವ ಅವರ ಪರಿಸ್ಥಿತಿ ಎಂಥದ್ದಿರಬಹುದು? ಈ ವಿಡಿಯೋವನ್ನು ಹಂಚಿಕೊಂಡಿರುವ ಅಖಿಲೇಶ್ ಯಾದವ್ ದೀಪಗಳ ನಂತರದ ಈ ಕತ್ತಲೆ ಕರಾಳವಾಗಿದೆ ಅಂತ ಬರೆದಿದ್ದಾರೆ. ವೈರಲ್ ಆಗ್ತಾ ಇರುವ ಮತ್ತೊಂದು ವಿಡಿಯೋವನ್ನ ಸಂಜಯ್ ಸಿಂಗ್ ಮತ್ತು ಕಾಂಗ್ರೆಸ್ ನಾಯಕ ಸುರೇಂದ್ರ ರಜಪೂತ್ ಹಂಚಿಕೊಂಡಿದ್ದಾರೆ. ದೀಪಗಳ ಹಬ್ಬ ಬಹುತೇಕ ಮುಗಿಯುವ ಹೊತ್ತಿಗೆ ಇನ್ನೂ ಉರಿಯುತ್ತಿರುವ ಹಣತೆಗಳನ್ನೆಲ್ಲ ಪೊರಕೆಯಿಂದ ಗುಡಿಸಿ ಹಾಕಲಾಗ್ತಾ ಇರುವ ವಿಡಿಯೋ ಅದು. ಸನಾತನ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುವವರು ಇದನ್ನು ಅಪಚಾರ ಎಂದು ಭಾವಿಸುವುದಿಲ್ಲವೇ? ಈ ವಿಡಿಯೋವನ್ನು ಹಂಚಿಕೊಂಡ ಸಂಜಯ್ ಸಿಂಗ್ ಕೋಟ್ಯಂತರ ಖರ್ಚು, ಸುಳ್ಳು ನಂಬಿಕೆಯ ಪ್ರಚಾರ, ವಿಶ್ವ ದಾಖಲೆಯ ಬಗ್ಗೆ ಹೆಮ್ಮೆ ಪಡುವುದು ಒಂದೆಡೆಗಾದರೆ ವಾಸ್ತವ ಬೇರೆಯದ್ದೇ ಇದೆ. ಇದು ರಾಮನ ಮೇಲಿನ ಬಿಜೆಪಿಯ ನಕಲಿ ಪ್ರೀತಿ. ಹಿಂದೂ ಧರ್ಮದಲ್ಲಿ ಉರಿಯುತ್ತಿರುವ ದೀಪವನ್ನು ನಂದಿಸುವುದನ್ನ ಅಶುಭವೆಂದು ಪರಿಗಣಿಸಲಾಗಿದೆ. ಅಯೋಧ್ಯೆಯಲ್ಲಿ ಬೆಳಕಿನ ಹಬ್ಬದ ಹೆಸರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ ಎನ್ನುವುದಕ್ಕಿಂತ ಒಂದು ದೊಡ್ಡ ರಾಜಕೀಯವೇ ನಡೀತಾ ಇದೆ. ಈ ಕಾರ್ಯಕ್ರಮ ನೋಡಲು ಜನರು ಅಯೋಧ್ಯೆಗೆ ಬರ್ತಾರೆ. ಮುಖ್ಯಮಂತ್ರಿ ಆದಿತ್ಯನಾಥ್ ಕೂಡ ಆ ಕಾರ್ಯಕ್ರಮದ ಮೂಲಕ ತಮ್ಮ ರಾಜಕೀಯ ಆಟ ಆಡ್ತಾರೆ. ದೀಪೋತ್ಸವದ ದಿನದ ಭಾಷಣದಲ್ಲೂ ಅವರು ರಾಜಕೀಯ ಬಿಡುವುದಿಲ್ಲ. ಕೋಮು ವಿಭಜನೆಗೆ ಕಾರಣವಾಗುವಂತಹ ಮಾತುಗಳನ್ನ ಅವರು ಆಡ್ತಾರೆ. ಮತ್ತು ಒಂದು ರಾಜಕೀಯ ಈ ಸಲ ಸುದ್ದಿಯಾಯಿತು. ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದ ಕೇಶವ್ ಪ್ರಸಾದ್ ಮೌರ್ಯ ಮತ್ತು ಬ್ರಿಜೇಶ್ ಪಾಠಕ್ ಅವರು ದೀಪೋತ್ಸವ ಕಾರ್ಯಕ್ರಮಕ್ಕೆ ಹಾಜರಾಗಲಿಲ್ಲ. ದೀಪೋತ್ಸವದ ಪೋಸ್ಟರ್ಗಳಲ್ಲಿ ತಮ್ಮ ಹೆಸರುಗಳನ್ನ ಸಹ ಸೇರಿಸಿಲ್ಲ ಎಂದು ಅವರು ಆಕ್ಷೇಪಿಸಿದರು.
ಇದಲ್ಲದೆ ಗವರ್ನರ್ ಆನಂದಿಬೆನ್ ಪಟೇಲ್ ಕೂಡ ಹಾಜರಾಗಲಿಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಲಾಗುವ ಕಾರ್ಯಕ್ರಮದಲ್ಲಿ ಬಿಜೆಪಿ ಸರ್ಕಾರ ತನ್ನದೇ ರಾಜಕೀಯ ಮಾಡ್ತಾ ಇದೆ ಮತ್ತು ಹಣತೆಗಳಿಂದ ಎಣ್ಣೆ ಸಂಗ್ರಹಿಸಿಕೊಂಡು ಹೋಗುವ ಸ್ಥಿತಿ ಅದೇ ಅಯೋಧ್ಯೆಯ ಬಡ ಜನರದ್ದಾಗಿದೆ. ಧರ್ಮದ ಹೆಸರಿನ ರಾಜಕೀಯದಲ್ಲಿ ಜನರನ್ನ ಮುಳುಗಿಸಿ ಬಿಟ್ಟಿರುವ ಅವರ ಶೋಚನೀಯ ಸ್ಥಿತಿಯನ್ನ ನಿವಾರಿಸುವುದಿಲ್ಲ ಮತ್ತು ಧರ್ಮದ ಹೆಸರಿನ ತನ್ನ ಕಪಟ ಪ್ರೀತಿಯ ಮೂಲಕ ತನಗೇನು ಬೇಕೋ ಅದನ್ನ ಮಾಡಿ ಪ್ರಚಾರದಲ್ಲಿರುತ್ತೆ. ಅಯೋಧ್ಯೆಯ ದೀಪೋತ್ಸವದ ಹಿಂದಿನ ಕತ್ತಲೆಯ ಬಗ್ಗೆ ಮಡಿಲ ಮೀಡಿಯಾಗಳು ಮಾತ್ರ ಕುರುಡಾಗಿವೆ.